ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಅಸಮರ್ಪಕ ವಿದ್ಯುತ್, ಬಿಜೆಪಿಯಿಂದ ಆಡಳಿತದ ವಿರುದ್ಧ ವಾಗ್ದಾಳಿ ಪ್ರತಿಭಟನೆ. ಹೊಸನಗರ ಕೃಷಿಕ ಸಮಾಜದಿಂದ ವಿಚಾರ ಸಂಕಿರಣ, ರೈತ ದಿನಾಚರಣೆ.
ಬೇಕೇ ಬೇಕು. ಗಾಢ ನಿದ್ರೆಯಲ್ಲಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರನ್ನ ಮರೆತಿರುವ ಕಾಂಗ್ರೆಸ್ ಚುನಾಯಿತ ಪ್ರತಿನಿಧಿಗಳಿಗೆ.
ಸಾಗರ ಹೊಸನಗರ ತಾಲೂಕಿನಲ್ಲಿ ಕಳೆದ 2 ತಿಂಗಳಿಂದಲೂ ವಿದ್ಯುತ್ ಸಮಸ್ಯೆ ಕಾಡಿದ್ದು ರೈತರು ಬೆಳೆ ಉಳಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ತಕ್ಷಣ ಸಮರ್ಪಕ ವಿದ್ಯುತ್ ನೀಡಿ ಎಂದು ಆಗ್ರಹಿಸಿ ಸಾಗರ ಹೊಸನಗರ ಭಾಗದ ರೈತರೊಂದಿಗೆ ಬಿಜೆಪಿಯಿಂದ ಇಲ್ಲಿನ ಮೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ ನಡೆಯಿತು. ಈ ವೇಳೆ ಮಾಜಿ ಸಚಿವ ಹಾಗೂ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು ಆಗಿರುವ ಹರತಾಳು ಹಾಲಪ್ಪ, ಮಾಜಿ ಶಾಸಕ ಬಿ ಸ್ವಾಮಿರಾವ್, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ರತ್ನಾಕರ್ ಹೊನಗೋಡು, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಹಕ್ರೆ ಮಲ್ಲಿಕಾರ್ಜುನ್, ವೀರೇಶ್ ಆಲ್ವಳ್ಳಿ, ಯೋಜನಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಸದಸ್ಯ ಪ್ರಸನ್ನ ಹೆಗಡೆ ಕೆರೆಕೈ, ಪ್ರಮುಖರಾದ ಟಿಡಿ ಮೇಘರಾಜ್, ಹೆಗ್ಗಡು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷೆ ಸುಮಾ ರವಿ ಮಾತನಾಡಿದರು. ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ದೇವೇಂದ್ರಪ್ಪ ಯಲ್ಕುಂದ್ಲಿ, ನಗರ ಅಧ್ಯಕ್ಷ ಗಣೇಶ್ ಪ್ರಸಾದ್, ನಗರ ಸಭಾಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ಆಡಳಿತ ಪಕ್ಷದ ನಾಯಕಿ ಪ್ರೇಮಾ ಕಿರಣ್ ಸಿಂಗ್, ಮಾಜಿ ಅಧ್ಯಕ್ಷೆ ಮಧುರಾ ಶಿವಾನಂದ್, ಅರುಣ್ ಕುಗ್ವೆ, ವಿನೋದ್ ರಾಜ್, ಹರೀಶ್ ಮೂಡಳ್ಳಿ, ಬಿಸಿ ಲಕ್ಷ್ಮೀನಾರಾಯಣ, ಸುರೇಶ್ ಸ್ವಾಮಿರಾವ್, ಮೋಹನ್ ಮಂಡಾನಿ, ಹಾಲ್ಗದ್ದೆ ಉಮೇಶ್, ರೂಪಾ ರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಯಾರು ಜನರಿಗೆ ಹಳ್ಳಿಗಾಡಿನ ಬದುಕೇ ಗೊತ್ತಿಲ್ಲ. ಯಾರೋ ಮಾಡಿದ ತೋಟ ಹೇಗೋ ಮಾಡಿ ಕೊಂಡ್ಕೊಂಡಿದ್ದಾರೆ. 400-500 ಎಕರೆ, 1000 ಎಕರೆ ತೋಟ ಇದೆ ಅವರಿಗೆ. ಆದ್ರೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ಅವ್ರು ಎಂದೂ ಬರಿಗಾಲಲ್ಲಿ ಓಡಾಡಿಲ್ಲ, ಚಪ್ಪಲಿ ಹಾಕೊಂಡು ಓಡಾಡಿಲ್ಲ, ಶೂ ಹಾಕೊಂಡು ಸೂಟ್ ಹಾಕೊಂಡೇ ಹೋಗಿ ಬಂದ್ಯಾರ. ಅಂತ ವಿದ್ಯುತ್ ಮಂತ್ರಿ, ಇಂಥ ಜಿಲ್ಲಾ ಉಸ್ತುವಾರಿ ಸಚಿವ, ಇಂತಿಪ್ಪ ಇಲ್ಲಿಯ ಶಾಸಕರು, ಇದು ನಮ್ಮ ಹಣೆ ಬರ. ಹಾಗಾಗಿ ರಾಜ್ಯ ಸರ್ಕಾರ, ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸ್ತೇನೆ, ಸಮರ್ಪಕ ವಿದ್ಯುತ್ ಕೊಡಿ, ನಮ್ಮನ್ನು ಮುಳುಗಡೆ ಮಾಡಿ ನಮ್ಮಿಂದ ವಿದ್ಯುತ್ ಉತ್ಪತ್ತಿ ಮಾಡಿದ್ದು ನಮಗೆ ಕೊಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. 210 kV ಇಲ್ಲೇ ಬಳಸಗೋಡಲ್ಲಿ ಸಾಗರ ಟೌನಿಗೆ ಸಂಬಂಧಪಟ್ಟಾಗ ಸಾಗರ, ಸೊರಬ, ಹೊಸನಗರಕ್ಕೆ ಮುಂದೆ ವಿದ್ಯುತ್ತೇ ಪ್ರಾಬ್ಲಮ್ ಆಗಬಾರ್ದು ಅಂತ ಈಗ ಬೆಳ್ಳಿಗಾವಿಂದ ಬರ್ತದೆ, ಇಲ್ಲೇ ನಮ್ಮಲ್ಲೇ ಇಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಇಲ್ಲಿಂದ ವಿದ್ಯುತ್ ಕೊಡ್ತಕ್ಕಂಥ ಮಹತ್ ದೊಡ್ಡ ಯೋಜನೆ ಕೆಲಸ ನಡೀತಾ ಇದೆ. ಅಲ್ಲಿ ಹೋಗೋದು ಫೋಟೋ ಹೊಡ್ಸ್ಕೊಂಡ್ ಬರೋದು ಅಷ್ಟೇ ಗೊತ್ತು. ಅದಕ್ಕೆ ಬೇಕಾದ ಕಾನೂನು ತೊಡಕುಗಳನ್ನು ನಿವಾರಣೆ ಮಾಡ್ತಕ್ಕಂಥ ಯೋಚನೆ ಆಲೋಚನೆ ಈಗಿನ ಶಾಸಕರಿಗಿಲ್ಲ, ಮಂತ್ರಿಗಿಲ್ಲ. ಇಷ್ಟೆಲ್ಲ ತೊಂದರೆ ಆಗಿದ್ರು ಜಿಲ್ಲಾ ಉಸ್ತುವಾರಿ ಸಚಿವ ಏನ್ ಮಾಡ್ತಿದ್ದಾರೆ? ನನಗೆ ಕೇಳಿದ್ರಲ್ಲ, ಹಾಲಪ್ಪ ಶಾಸಕನಾಗಿದ್ದಾಗ ಹಿಂದೆ ಏನ್ ಮಾಡ್ತಿದ್ದ, ಸಗಣಿ ತಿಂತಿದ್ನ ಕೇಳಿದ್ರು. ಯಾವಾಗ ಅವರಪ್ಪ ನಾನು ಒಟ್ಟಿಗೆ, ಅವ್ರ MP ನಾನು MLA ಆದಾಗ ನಾನೇನೋ ಸಮಸ್ಯೆ ಬಗೆಹರಿಸಲಿಲ್ಲ, ಹಾಲಪ್ಪ ಸಗಣಿ ತಿಂತಿದ್ನಂತ. ಅದು ಬಹು 60 ವರ್ಷಗಳ ಸಮಸ್ಯೆ ಒಂದು, ಅದು ಕೋರ್ಟ್ನಲ್ಲಿದೆ, ಬೇರೆ ಬೇರೆ ಕೋರ್ಟ್ನಲ್ಲಿದೆ, ಬೇರೆ ಬೇರೆ ಇಲಾಖೆಯಲ್ಲಿದೆ. ಅಂತ ಸಮಸ್ಯೆ ಹೋರಾಟಗಳು ನಡೀತಾನೇ ಇದ್ದಾವೆ, ಎಲ್ಲರೂ ಮಾಡ್ತಾ ಇದ್ದಾರೆ. ಅದು ಬಂಗಾರಪ್ಪನವ್ರು ಇದ್ದಾಗಿತ್ತು, ತಿಮ್ಮಪ್ಪನವ್ರು ಇದ್ದಾಗಿತ್ತು, ನಿಜಲಿಂಗಪ್ಪನವ್ರ ಕಾಲದಿಂದ ಪ್ರಾರಂಭ ಆಯ್ತು. ಆ ಸಮಸ್ಯೆ ಬಗೆಹರಿಸಿದ ಹಾಲಪ್ಪ ಸಗಣಿ ತಿಂತಿದ್ನ ಅಂತ. ಈಗ ಒಂದು ಸಣ್ಣ ಸಮಸ್ಯೆ, ದಿನನಿತ್ಯದ ಸಮಸ್ಯೆ, ಇದನ್ನ ಬಗೆಹರಿಸಕ್ಕಾಗದೆ ನೀವೇನ್ ತಿಂತಾ ಇದ್ದೀರಿ? ಇಬ್ರು ಶಾಸಕರು, ಇಲ್ಲಿಯ ಶಾಸಕರು ಮತ್ತು ಉಸ್ತುವಾರಿ ಸಚಿವರು ಏನ್ ತಿಂತಿದ್ದೀರಿ? ಅವರೆಲ್ಲ ಹಾಗಾದ್ರೆ ಏನೋ ಅಭಿವೃದ್ಧಿ ಮಾಡಿಲ್ವಾ ಪಾಪಿಗಳು ಅಂತ ಹೇಳಿದ್ದಾರೆ. ಮತ್ತೆ ಇವ್ರ ಯಾಕೆ ಬರೀ 22,000 ಓಟ್ ತಗೊಂಡು ಸೋತ್ರು? ತಗೊಂಡಿದ್ದೆ 22, ನಾನು 72 ತಗೊಂಡು ಸೋತಿದ್ದೀನಿ. ತಿಮ್ಮಪ್ಪನವ್ರು 6 ಸಾರಿ ಸೋತಿದ್ದಾರೆ, ಪಾಪಿಗಳವರು. ಸ್ವಾಮಿಯವರು ಸೋತ್ರು ಗೆದ್ರು, ಪಾಪಿಗಳ. ಬಂಗಾರಪ್ಪನವ್ರು ಸೋತ್ರು, ಪಾಪಿಗಳ. ಇವ್ರು ಹೇಳಿದ್ದು. ಯಡಿಯೂರಪ್ಪನವ್ರು ಸೋತ್ರು, ಪಾಪಿಗಳ. ಮಧು ಬಂಗಾರಪ್ಪನವ್ರು ಬಾರಿ ಬಾರಿ ಸೋತ್ರು, 6 ಚುನಾವಣೆಯಲ್ಲಿ 2 ಬಾರಿ ಗೆದ್ದಿರ, ಅವ್ರು ಪಾಪಿನ? ಇವ್ರು ಬರೀ 22,000, ಇನ್ನೊಂದು 500 ಹೋಗಿದ್ರೆ ಠೇವಣಿ ಹೋಗ್ತಿತ್ತು, ಪಾಪಿಗಳ ಇವರು. ನಾನು ನೋಡಿದೆ ಇಲ್ಲಿ ಮುನ್ಸಿಪಾಲಿಟಿ ಎದುರಿಗೆ ಯಾರೋ ಪತ್ರಕರ್ತರು ಕೇಳ್ತಾರೆ, ಆ 3 ಜನ ಪಾಪಿಗಳು ಯಾರು ಅಂತ. ಹಾಲಪ್ಪ, ಯಡಿಯೂರಪ್ಪ, ಅಶೋಕ್ ನಾಯಕ್ ಅಂತೆ. ಸೋತರೆಲ್ಲ ಪಾಪಿಗಳಂತೆ. ಮೊನ್ನೆ ಮಾತಾಡಿದ್ದಾರೆ, ನೀವ್ಯಾರು ನೋಡಿಲ್ಲ. ಜ್ಞಾನೇಂದ್ರ 5 ಸಾರಿ ಸೋತ್ರು, ಅಂಬೇಡ್ಕರ್ ಅವರು ಸೋತ್ರು, ಇಂದಿರಾ ಗಾಂಧಿ ಅವರು ಸೋತ್ರು, ನಮ್ಮೆಲ್ಲರ ನಾಯಕ ವಾಜಪೇಯಿ ಅವರು ಸೋತ್ರು. ಇವರೆಲ್ಲ ಪಾಪಿಗಳ? ಏನ್ ಹೇಳ್ತದೆ ಇದಕ್ಕೇನು ಬುದ್ಧಿ ಇದೆಯಾ? ಕಣ್ಣೀರ್ ಹಾಕಿ ಹೊತ್ತು ಕರೆದು ಗೆದ್ದು ಈಗ ಏನು ಟಾಕು ಟೀಕು ಅಬ್ಬ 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 ಅಬ್ಬ. ಇದೇ ಕಾಗೋಡು ತಿಮ್ಮಪ್ಪನರಿಗೆ ಕಂಸ ಅಂದವರು. ಈಗ ನಮ್ಮ ಮಾವ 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 ಮಾವಳಿಯ ಹೌದವರು. ಈ ಭೀಷ್ಮ ಅಂತ ಈ ಪತ್ರಕರ್ತರು ಕೇಳಿದಾರೆ, ರಾಜಕೀಯ ಭೀಷ್ಮರವರು. ಏ ಭೀಷ್ಮ ಅಲ್ರಿ, ಅವ್ನ್ ಕಂಸ, ಅವ್ನ್ ನಾಶ ಮಾಡಕ್ಕೆ ನಾನಿದ್ದೀನಿ ಅಂತ ಹೇಳಿದ್ದಾರೆ. ಇಂಥ ಮಾತು ಇವ್ರ ಬಾಯಲ್ಲಿ ಬಂದಿದೆ. ಇವರೆಲ್ಲ ನಮಗ್ ಪಾಪಿಗಳು ಅಂತಾರೆ. ನಾಚಿಕೆ ಆಗ್ಬೇಕ್ರಿ. ನಂದು ಆದೇಶ ಇವತ್ತೇ ಪತ್ರಕರ್ತರಿಗೆ ಕೊಡ್ತೇನೆ. ನಾನು ಅಧ್ಯಕ್ಷನಾಗಿದ್ದೆ ಒಂದು ಬೋರ್ಡಿಗೆ, MSILಗೆ. MSIL ನಲ್ಲಿ ದುಡ್ಡು ತಂದು ಆಕ್ಸಿಜನ್ ಪ್ಲಾಂಟ್ ಹಾಕಿದ್ದೇನೆ, ನೀವೆಲ್ಲ ಸಾಕ್ಷಿ. ಲಿಫ್ಟ್ ಹಾಕಿದ್ದೇವೆ ಆಸ್ಪತ್ರೆಗೆ, ನೀವು ಸಾಕ್ಷಿ. ಇವತ್ತು ಜೂನಿಯರ್ ಕಾಲೇಜ್ 4 ಮಾಡಿಯ ಇವರು ಇಲ್ಲಿವರೆಗೆ ಕಟ್ಟಿಸಿದ್ದು 30 ಕೊಠಡಿ, ನಾನು ಒಂದೇ ಅವಧಿಯಲ್ಲಿ 22 ಕೊಠಡಿ 4 ಮಾಡಿ ಕಟ್ಟಿಸಿದೆವು ನೋಡಿ. ಅದಕ್ಕೆ MSIL ಇಂದ ಯಾವುದೇ DC office ಅಲ್ಲ, ಯಾವುದೇ ಖಾಸಗಿ ಇಂಜಿನಿಯರಿಂಗ್ ಕಾಲೇಜಿಗಿಂತ ಕಮ್ಮಿ ಇಲ್ದಿದ್ದ ಹಾಗೆ ಜೂನಿಯರ್ ಕಾಲೇಜ್ ಪ್ರಿನ್ಸಿಪಾಲ್ ಚೇಂಬರ್ ನೋಡ್ಕೆ ಬನ್ನಿ, ಅದು MSIL ಮಾಡಿಸಿದ್ದೀನಿ. ಆಂಬುಲೆನ್ಸ್ ಕೊಟ್ಟಿದ್ದೇವೆ MSIL ಇಂದ.
ಪ್ರತಿಯೊಬ್ಬ ಜೂನಿಯರ್ ಕಾಲೇಜು, ನಾವು ನೀವೆಲ್ಲ ಓದಿದ ಕಾಲೇಜು, ಅಲ್ಲಿ ಹೋಗಿ ಮೇಸ್ಟ್ರುಗಳು ಲೆಕ್ಚರ್ಗಳು ಕೂರ್ತಾರೆ, ಒಂದೊಂದು ಕಂಪಾರ್ಟ್ಮೆಂಟ್ ನೋಡಿ, ಯಾವ ಬ್ಯಾಂಕಿಂಗ್ ಅಂತ ಕಮ್ಮಿ ಇಲ್ಲ, ನಾವು ಮಾಡಿಸಿದ್ದೇವೆ. ಇದು ಅಭಿವೃದ್ಧಿ. ಇದು ಅರಣ್ಯ ಅಭಿವೃದ್ಧಿ ನಿಗಮದಿಂದ ಎಷ್ಟು ಬಂತು, ಯಾರಿಗೆ ಬಂತು, ಎಲ್ಲಿಗೆ ಬಂತು, ಎಲ್ಲಿ ಕೆಲಸ ಆಯ್ತು, ಇದು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅದಕ್ಕೆ ಉತ್ತರ ಹೇಳ್ತಾ ಇದ್ದೀನಿ.
ಈ ಸುದ್ದಿಯನ್ನ ನಿಮ್ಮ MLA ತಿಳಿಸಿ, ನಿಮ್ಮ ಜಿಲ್ಲಾ ಮಂತ್ರಿ ತಿಳಿಸಿ, ನಿಮ್ಮ ಗ್ಯಾರಂಟಿ ಅನ್ಗ್ಯಾರಂಟಿ ಸರ್ಕಾರಕ್ಕೆ ತಿಳಿಸಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು.
ಹೊಸನಗರ ತಾಲೂಕು ಕೃಷಿಕ ಸಮಾಜದ ಆಶ್ರಯದಲ್ಲಿ ನಡೆದ ಅಡಕೆ ಕೃಷಿ ವಿಚಾರ ಸಂಕಿರಣ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ವಾಟ್ಕೋಟ್ ಸುರೇಶ್ ಉದ್ಘಾಟಿಸಿ ಮಾತನಾಡಿದರು. ಕೃಷಿಕ ಸಮಾಜದ ಅಧ್ಯಕ್ಷ ಎವಿ ಮಲ್ಲಿಕಾರ್ಜುನ್ ಅಧ್ಯಕ್ಷತೆ ವಹಿಸಿದರು. HM Raghavendra, KV Krishnamurthy, Dharmappa ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಇದೇ ವೇಳೆ ಸಾಧಕ ಕೃಷಿಕರನ್ನು ಸನ್ಮಾನಿಸಲಾಯಿತು.
ಕೊಟ್ಟಿಗೆ ಗೊಬ್ಬರ ನಾವು ಯಾರು ಕೂಡ ಈಗ ಜಾನುವಾರುಗಳನ್ನು ನಾವು ಸಾಕ್ತಾ ಇಲ್ಲ. ಜಾನುವಾರುಗಳು ಸಾಕ್ತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲಿಗೆ ತೋಟ ಅದು ಹೋಯ್ತು ಅಂತ ಲೆಕ್ಕ. ಅಲ್ಲೇ ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ನಾವು ಗೋವಿನಿಂದ ತಯಾರಾಗ್ತಕ್ಕಂಥ ಎಲ್ಲದೂ ಕೂಡ ಸಗಣಿ ಇರ್ಬೋದು, ಗೋಮೂತ್ರ ಇರ್ಬೋದು, ಅವೆಲ್ಲವೂ ಕೂಡ ತೋಟಕ್ಕೆ ಅನುಕೂಲ ಆಗೋಂಥದ್ದು. ಸೊಪ್ಪುಗಳು, ದರ್ಗಳು ಇವನ್ನೆಲ್ಲ ಕೂಡ ಹಿಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಹಾಕ್ತಾ ಇದ್ರು. ಈಗಲೂ ಕೂಡ ಅನೇಕ ರೈತರು ಅದನ್ನು ಬೆಳೆದು ಒಳ್ಳೆಯ ಇಳುವರಿಯನ್ನು ತೆಗೆಯುವಂಥವ್ರು, ಚೆನ್ನಾಗಿ ಮಾಡ್ತಾ ಇರೋಂಥ ರೈತರು ಕೂಡ ಇದ್ದಾರೆ. ಆದರೆ ಹೆಚ್ಚೆಚ್ಚು ಇವು ಬರೋದ್ರಿಂದ ಇದು ಅಪಾಯಕ್ಕೆ ಹೋಗ್ತಾ ಇದೆ. ಇದನ್ನು ಸರಿ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಂಥದ್ದಿದೆ. ಹಾಗಾಗಿ ಒಂದಿಷ್ಟನ್ನು ನಾವಿಲ್ಲಿ ಸಭೆಗಳನ್ನು ಸೇರಿ, ರೈತರನ್ನು ಸೇರಿ, ಯಾರು ನೈಸರ್ಗಿಕವಾಗಿ ಕೃಷಿಯನ್ನು ಮಾಡ್ತಾರೋ ಮತ್ತು ಸಾವಯವ ಕೃಷಿ ಅದರದ್ದು ಒಂದು ಪಟ್ಟಿ ನಮ್ಮ ತಾಲೂಕಿನಲ್ಲಿ ಮಾಡಬೇಕು ಅಂತ ನಾವು ಅಸಿಸ್ಟೆಂಟ್ ಡೈರೆಕ್ಟರ್ಗೆ ನಮ್ಮ ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್ ಈ ಥರ ಎಲ್ಲ ಚರ್ಚೆಯನ್ನು ಮಾಡಿದ್ವಿ. ಫಸ್ಟು ಅದನ್ನು ಪಟ್ಟಿಯನ್ನು ಮಾಡಬೇಕು ಅಂತ ಯಾರ್ಯಾರು ಈಗ ಮಾಡ್ತಾ ಇದ್ದಾರೆ, ಯಾರ್ಯಾರು ಮಾಡಿದ್ದಾರೆ, ಆ ಥರದ್ದನ್ನು ಒಂದು ಪಟ್ಟಿಯನ್ನು ಮಾಡಿ ಅದ್ರ ಮುಖಾಂತರ ಒಂದಿಷ್ಟನ್ನು ನಾವು ಬದಲಾವಣೆ ಮಾಡ್ತಾ ಹೋಗಬೇಕು ಅನ್ನೋದಕ್ಕೋಸ್ಕರ. ಹಾಗಾಗಿ ಒಂದಿಷ್ಟು.